ಎಲ್ಲರಿಗೂ ನಮಸ್ಕಾರಗಳು. ಇದು ಸ್ಕೋರಿಂಗ್ ಪ್ಯಾಕೇಜ್ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಸ್ಕೋರಿಂಗ್ ಪ್ಯಾಕೇಜ್ ಗಣಿತ ವಿಷಯಕ್ಕೆ ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತ ಈ ಒಂದು ವಿದ್ಯಾರ್ಥಿಗಳಿಗಾಗಿ ನೂರಕ್ಕೆ ನೂರು ಅಂಕ ಗಳಿಕೆಗಾಗಿ ಈ ಒಂದು ನಾನು ಸ್ಕೋರಿಂಗ್ ಪ್ಯಾಕೇಜ್ ಅನ್ನು ಮಾಡ್ತಾ ಇದ್ದೀನಿ. ಪ್ರತಿ ಘಟಕಕ್ಕೆ ಐದು ಕಿರು ಪರೀಕ್ಷೆಗಳು ಮತ್ತು ಆ ಒಂದು ಕಿರು ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈಗಾಗಲೇ ಒಂದನೇ ಘಟಕ ಆಗಿರ್ತಕ್ಕಂಥ ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರುವಂತೆ ಈಗಾಗಲೇ ಐದು ಕಿರು ಪರೀಕ್ಷೆಗಳನ್ನು ಮಾಡಿದ್ದೇನೆ. ಇದು ಒಂದನೇ ವಿಡಿಯೋದಲ್ಲಿ ಇದು ಈಗಾಗಲೇ ಕಂಪ್ಲೀಟ್ ಆಗಿದೆ. ಈ ಎರಡನೇ ವಿಡಿಯೋದಲ್ಲಿ ಕೂಡ ಬಹುಪದೋಕ್ತಿ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಐದು ಕಿರು ಪರೀಕ್ಷೆಗಳು, ಸ್ಕೋರ್ ಮೋರ್, ಅತಿ ಹೆಚ್ಚು ಅಂಕಗಳನ್ನು, ಹೆಚ್ಚು ಅಂಕಗಳು, ಅತಿ ಹೆಚ್ಚು ಅಂದ್ರೆ hundred out of hundred marks ಅನ್ನು ತೆಗೆದುಕೊಳ್ಳಲು ಪ್ರಯತ್ನಿಸುವಂತಹ ವಿದ್ಯಾರ್ಥಿಗಳಿಗಾಗಿ, ಸ್ಕೋರ್ ಮೋರ್ ಹೆಚ್ಚು ಅಂಕ ಗಳಿಸುವ ವಿದ್ಯಾರ್ಥಿಗಳಿಗಾಗಿ, ಆದ್ರೆ ಓದುವಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕವನ್ನು ಗಳಿಸುವಂತಹ ವಿದ್ಯಾರ್ಥಿಗಳಿಗಾಗಿ ನಾನು ಈ ಒಂದು ಸ್ಕೋರಿಂಗ್ ಪ್ಯಾಕೇಜ್ ಅನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಸರ್ಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು. ಘಟಕವಾರು ಕಿರು ಪರೀಕ್ಷೆ ನ್ಯೂ ಸಿಲೆಬಸ್, ಇದು ಒಂದನೇ ಒಂದು ಕಿರು ಪರೀಕ್ಷೆ. ಘಟಕ ಎರಡು ಬಹುಪದೋಕ್ತಿಗಳು ಪಾಲಿನಾಮಿಯಲ್ಸ್ ಅನ್ನುವಂಥದ್ದು. ವಿಷಯ ಗಣಿತ, ತರಗತಿ ಹತ್ತು, ಸಮಯ ನಲವತ್ತೈದು ನಿಮಿಷ, ಅಂಕಗಳು ಇಪ್ಪತ್ತು ಅಂಕಗಳಿಗಾಗಿ ನಾನು ಒಟ್ಟು ಐದು ಕಿರು ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ. ಇಲ್ಲಿರುವಂತಹ ಪ್ರಶ್ನೆಗಳು ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಆ ಘಟಕದಲ್ಲಿ ಎಲ್ಲ ಪ್ರಶ್ನೆಗಳನ್ನ ಬರುವ ಹಾಗೆ ಕವರ್ ಅನ್ನ ಮಾಡಿರ್ತಕ್ಕಂಥದ್ದು. ಅಂದ್ರೆ ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ಇಲ್ಲಿ ಪರಿಹಾರವನ್ನ ಸಿಗುವಂಥದ್ದು ಮತ್ತು ಎಲ್ಲ ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಬಹುದು ಆ ಘಟಕದಲ್ಲಿ ಈ ಒಂದು ಐದು ಕಿರು ಪರೀಕ್ಷೆಗಳನ್ನು ಬಿಡಿಸಿದ್ದೇ ಆದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ಕಂಪ್ಲೀಟ್ ಆಗಿ ಆ ಘಟಕವನ್ನ ಕಂಪ್ಲೀಟ್ ಆಗಿ ಬಿಡಿಸಿದ ರೀತಿಯಲ್ಲಿ ಆಗುತ್ತೆ ಅಂತ ಹೇಳುತ್ತಾ ಒಂದು ಬಾರಿ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ತಮ್ಮ ಅನಿಸಿಕೆ ಮತ್ತು ತಮ್ಮ ಸಲಹೆಗಳೇನಾದರೂ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೂ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ, ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ. ಇದನ್ನ ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಡೌನ್ಲೋಡ್ ಮಾಡಿಕೊಳ್ಳುವುದರ ಮೂಲಕ ನಾವು ವಿದ್ಯಾರ್ಥಿಗಳಿಗೆ ನಾವು ಕಿರು ಪರೀಕ್ಷೆಗಳನ್ನು ತೆಗೆದುಕೊಳ್ಳಿಕ್ಕೆ, ವಿದ್ಯಾರ್ಥಿಗಳು ಕಿರು ಪರೀಕ್ಷೆಗಳನ್ನು ಬಿಡಿಸಲಿಕ್ಕೆ ಕೂಡ ಇದು ಸಹಾಯವಾಗುವಂಥದ್ದು. ಒಂದನೇ ಪ್ರಶ್ನೆಗೆ ಹೋಗೋಣ. ಇಲ್ಲಿ ಒಂದು ಎರಡು ಅಂಕದ ಒಂದು ಅಂಕದ ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಎರಡು ಇರ್ತವೆ. ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. Three x cube plus x square minus three x to the power of five minus eight. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನ ಬರೆಯಿರಿ ಅಂತ ಪ್ರಶ್ನೆ ಇದೆ. ಇದರಲ್ಲಿರುವಂತಹ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ನೋಡಬೇಕು. ಹೈಯೆಸ್ಟ್ ಡಿಗ್ರಿ ಯಾವುದಿದೆ, ಮಹತ್ತಮ ಘಾತ ಯಾವುದಿದೆ, ಅದು ಅದರ ಒಂದು ಉತ್ತರವನ್ನ ಆಗುತ್ತೆ ಅಂತ.
ಇನ್ನು ವರ್ಗ ಬಹುಪದೋಕ್ತಿ ಹೊಂದಿರಬಹುದಾದ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತಿದೆ. ವರ್ಗ ಬಹುಪದೋಕ್ತಿಯು ಹೊಂದಿರಬಹುದಾದಂತಹ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ನಾಲ್ಕು ಉತ್ತರಗಳನ್ನು ಕೊಡಲಾಗಿದೆ. ಸೂಕ್ತವಾದಂತಹ ಉತ್ತರವನ್ನು ಆಯರಿಸಿ ಕ್ರಮಾಕ್ಷರದೊಂದಿಗೆ ಬರೆಯುವಂಥದ್ದು. ಇವೆಲ್ಲ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳಿವೆ. ಮೂರನೇ ಪ್ರಶ್ನೆ, ವರ್ಗ ಬಹುಪದೋಕ್ತಿ A x square plus b x plus c ನಲ್ಲಿ ಒಂದು ವೇಳೆ ಎ ಬೆಲೆ ಸೊನ್ನೆ ಆದರೆ, ಇಲ್ಲಿ ಎ ಬೆಲೆ ಸೊನ್ನೆ ಆದರೆ ಉಂಟಾಗುವಂತ ಬಹುಪದೋಕ್ತಿ ಯಾವುದು ಅನ್ನುವಂಥದ್ದು. ಇಲ್ಲಿ ಬಹುಪದೋಕ್ತಿ ಉಂಟಾಗುವಂತ ಬಹುಪದೋಕ್ತಿಯ ಹೆಸರನ್ನ ಬರೆಯುವಂಥದ್ದು. ನಾಲ್ಕನೇ ಪ್ರಶ್ನೆ, ಈ ಒಂದು ನಕ್ಷೆಯನ್ನು ನೋಡಿ ಇಲ್ಲಿರುವಂತಹ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅನ್ನುವಂಥ ಉತ್ತರವನ್ನ ಬರೀತಕ್ಕಂಥದ್ದು. ಈಗ ಮತ್ತೆ ಮೂರನೇ ಪ್ರಶ್ನೆಗೆ ಹೋಗೋಣ. ಎರಡು ಅಂಕದ ಮೂರು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಇಲ್ಲಿ ಆರು. ಐದನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ ಐದು ಮತ್ತು ಆರು ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನ ಕಂಡುಹಿಡಿಯಿರಿ ಅಂತಕ್ಕಂಥದ್ದು. ಆರನೇ ಪ್ರಶ್ನೆ, x square plus seven x plus ten ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ ಅನ್ನುವಂಥದ್ದು. ಏಳನೇ ಪ್ರಶ್ನೆ, ಒಂದು ಬರು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಮೂರು ಮತ್ತು ನಾಲ್ಕು ಆದಾಗ ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧವನ್ನ ಕಂಡುಹಿಡಿಯಿರಿ. ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧಗಳನ್ನ ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆ ಇದೆ. ಎಂಟನೇ ಪ್ರಶ್ನೆ, ಮೂರು x square minus x minus ನಾಲ್ಕು is equal to zero ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆಯನ್ನು ನೋಡುವಂಥದ್ದು. ಒಂಬತ್ತನೇ ಪ್ರಶ್ನೆ, ರೇಖಾತ್ಮಕ ಬಹುಪದೋಕ್ತಿ ಮತ್ತು ಘನ ಬಹುಪದೋಕ್ತಿಗಳ ಆದರ್ಶ ರೂಪವನ್ನು ಬರೆಯಿರಿ ಅಂತ ಇದೆ ಪ್ರಶ್ನೆ. ಇನ್ನು ಐದನೇ ಪ್ರಶ್ನೆ ನಾಲ್ಕು ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ನಾಲ್ಕು ಅಂಕಗಳು, ಮೇಲ್ಗಡೆ ಇರ್ತಕ್ಕಂಥ ಮೂರು ಅಂಕ. ಹತ್ತನೇ ಪ್ರಶ್ನೆ, ರೇಖಾತ್ಮಕ ಬಹುಪದೋಕ್ತಿ ಎಂದರೇನು, ವರ್ಗ ಬಹುಪದೋಕ್ತಿ ಎಂದರೇನು? ಸಾಮಾನ್ಯವಾಗಿ ಈ ಘಟಕದಲ್ಲಿ ನಾಲ್ಕು ಅಂಕದಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕಿಲ್ಲ, ಆದರೆ ಈ ಪ್ರಶ್ನೆ ಪತ್ರಿಕೆ ನಾನು ಇಪ್ಪತ್ತು ಅಂಕಗಳಿಗಾಗಿ ಮಾಡಿರುವ ಪ್ರಯುಕ್ತವಾಗಿ ಪ್ರಶ್ನೆ ಪತ್ರಿಕೆಯ ಮಾದರಿಯಲ್ಲಿ ನಾನು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಈ ನಾಲ್ಕು ಅಂಕ ಇದ್ರೂ ಕೂಡ ಇದನ್ನ ಮೂರು ಅಂಕದಲ್ಲಿ ಪ್ರಶ್ನೆಗಳನ್ನ ಕೇಳಬಹುದು. ಇನ್ನ ಮತ್ತೆ ಈಗ ಘಟಕವಾರು ಕಿರು ಪರೀಕ್ಷೆ ಎರಡನೇ ಕಿರು ಪರೀಕ್ಷೆನೇ ಇದೆ. ಈಗಾಗಲೇ ಒಂದನೇ ಕಿರು ಪರೀಕ್ಷೆಯನ್ನು ಕಂಪ್ಲೀಟ್ ಮಾಡಿದ್ದೇವೆ. ಈಗ ನೇರವಾಗಿ ಪ್ರಶ್ನೆಗಳ ಕಡೆ ಹೋಗ್ತಾ ಇದ್ದೀನಿ. ಒಂದನೇ ಪ್ರಶ್ನೆ, P of x is equal to x square minus two x minus ಎಂಟು ಆದರೆ ಪಿ ಆಫ್ ಮೈನಸ್ ಟೂ ನ ಬೆಲೆ ಎಷ್ಟು? ನಾಲ್ಕು ಉತ್ತರಗಳನ್ನು ಕೊಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಎರಡನೇ ಪ್ರಶ್ನೆ, x square plus seven x plus one ten ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಎಷ್ಟು ಅಂತ. ಮೊದಲು ಶೂನ್ಯತೆಗಳನ್ನು ಕಂಡುಹಿಡಿದು ಅವುಗಳನ್ನು ಮೊತ್ತ ಮಾಡಬೇಕು ಅಂತ, ಅಥವಾ ಶೂನ್ಯತೆಗಳ ಮೊತ್ತವನ್ನು ನೇರವಾಗಿ ಸೂತ್ರವನ್ನು ಉಪಯೋಗಿಸಿ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಇಲ್ಲೂ ಕೂಡ ಒಂದು ಅಂಕದ ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕ ಎರಡು. ಡಿಗ್ರಿ ಎರಡು ಆಗಿರುವ ಬಹುಪದೋಕ್ತಿ ಆದರ್ಶ ರೂಪ ಬರೆಯಿರಿ. ಡಿಗ್ರಿ ಎರಡು ಆಗಿರ್ತಕ್ಕಂಥ ಬಹುಪದೋಕ್ತಿ ಆದರ್ಶ ರೂಪ ಇದೆ, ಆ ಎರಡು ಡಿಗ್ರಿ ಇರ್ತಕ್ಕಂಥ ಬಹುಪದೋಕ್ತಿ ಒಂದು ಆದರ್ಶ ರೂಪವನ್ನು ಬರೀತಕ್ಕಂಥ. ನಾಲ್ಕನೇ ಪ್ರಶ್ನೆ, ಇಲ್ಲಿ ಘಾತ ಸಂಖ್ಯೆ ಎಕ್ಸ್ ಘಾತ ನಾಲ್ಕು ಪ್ಲಸ್ ಎಕ್ಸ್ ಘಾತ ಎರಡು minus three x cube minus two x minus seven ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅನ್ನುವಂಥ ಉತ್ತರ. ಇಲ್ಲಿ ಗರಿಷ್ಠ ಅನ್ನುವಂಥ ಶಬ್ದವನ್ನ ಉಪಯೋಗ ಮಾಡ್ತಕ್ಕಂಥ ಸೂಕ್ತ ಅನ್ನುವಂಥದ್ದು.
ಇನ್ನು ಎರಡು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು ಒಟ್ಟು ಮೂರು ಪ್ರಶ್ನೆಗಳಿದ್ದು ಇಲ್ಲಿ ಒಟ್ಟು ಅಂಕಗಳು ಆರು ಅನ್ನುವಂಥದ್ದು. ಇನ್ನು ಪ್ರಶ್ನೆ ಐದು, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ, ಇದು ಮೊತ್ತ ಇದು ಗುಣಲಬ್ಧವನ್ನು ಕೊಟ್ಟಿದ್ದಾರೆ, ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿರಿ. ಆರನೇ ಪ್ರಶ್ನೆ ಆರ್ ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು. ಏಳನೇ ಪ್ರಶ್ನೆ, ಒಂದು ವರ್ಗ ಬಹುಪದೋಕ್ತಿ ಶೂನ್ಯತೆಗಳು ಐದು ಮತ್ತು ಎರಡು, ಶೂನ್ಯತೆಗಳ ಮೊತ್ತ ಅದಲ್ಲ, ಮೊತ್ತ ಅಲ್ಲಿ ಇಲ್ಲಿ ಮೊತ್ತ ಮತ್ತು ಗುಣಲಬ್ಧಗಳು ಕೊಟ್ಟಿದ್ದಾರೆ, ಆದ್ರೆ ಇಲ್ಲಿ ಶೂನ್ಯತೆಗಳನ್ನೇ ಕೊಟ್ಟಿದ್ದಾರೆ. ಶೂನ್ಯತೆಗಳೇ ಅಂದ್ರೆ ಇದು ಅಲ್ಫಾ is equal to ಐದು, ಬೀಟಾ is equal to ಎರಡು ಅಂತ. ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾ ಆದಾಗ ಶೂನ್ಯತೆಗಳು ಐದು ಮತ್ತು ಎರಡು ಆದಾಗ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂದ್ರೆ ಅಲ್ಫಾ ಮತ್ತು ಪ್ಲಸ್ ಬೀಟಾ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನ ಮಾಡಿ ಅದನ್ನ ಆ ಒಂದು ಅಪೇಕ್ಷಿತ ವರ್ಗ ಬಹುಪದೋಕ್ತಿಯಲ್ಲಿ ಆದೇಶವನ್ನ ಮಾಡಬಹುದು. ಇನ್ನು ಮೂರು ಅಂಕದ ಪ್ರಶ್ನೆಗಳು, ಮೂರು ಅಂಕದ ಪ್ರಶ್ನೆ ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಇಲ್ಲಿ ಆರು ಇರ್ತವೆ. ಎಂಟನೇ ಪ್ರಶ್ನೆ, ಎಕ್ಸ್ ಸ್ಕ್ವೇರ್ ಮೈನಸ್ ತ್ರೀ ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು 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 ಆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡ್ತಕ್ಕಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ಕೆಳಗಿನ ಬಹುಪದೋಕ್ತಿಗಳ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಬರಿ. ಈ ಪದ ಬಹುಪದೋಕ್ತಿಯ ಮಹತ್ತಮ ಘಾತ, ಈ ಬಹುಪದೋಕ್ತಿಯ ಮಹತ್ತಮ ಘಾತ, ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಗಳನ್ನು ಬರೆಯುವಂಥದ್ದು. ಇನ್ನು ಹತ್ತನೇ ಪ್ರಶ್ನೆ ನಾಲ್ಕು ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದು, ಒಟ್ಟು ಅಂಕಗಳು ನಾಲ್ಕು. ಇಲ್ಲಿ ಈ ಒಂದು ನಕ್ಷೆಗಳನ್ನು ನೋಡುವುದರ ಮೂಲಕ P of X is is equal to ಈ ನಕ್ಷೆಯನ್ನು ನೋಡುವುದರ ಮೂಲಕ ಇಲ್ಲಿರುವಂತಹ ಶೂನ್ಯತೆಗಳ ಸಂಖ್ಯೆ, ಶೂನ್ಯತೆಗಳು ಅಂದ್ರೆ ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಛೇದಿಸಿದೆ ನೋಡಿ ಅಷ್ಟು ಬಿಂದುಗಳನ್ನು ಗುರುತಿಸಿ ಆ ಆ ಒಂದು ನಕ್ಷೆಯ ಶೂನ್ಯತೆಗಳ ಸಂಖ್ಯೆ ಎಷ್ಟಾಗುತ್ತೆ ಅಂತ ಇಲ್ಲಿ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನ ಬರೀತಕ್ಕಂಥದ್ದು ಅಂತ. ಇನ್ನ ನೆಕ್ಸ್ಟ್ ಪ್ರಶ್ನೆಯನ್ನು ಪ್ರಶ್ನೆ ಪತ್ರಿಕೆ ನೋಡೋಣ. ಸರ್ಕಾರಿ ಪ್ರೌಢಶಾಲೆ ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು. ಇದು ಘಟಕವಾರು ಕಿರು ಪರೀಕ್ಷೆ ಮೂರನೇ ಪರೀಕ್ಷೆ. ಘಟಕ ಯಾವುದು? ಬಹುಪದೋಕ್ತಿಗಳು. ಒಂದೊಂದು ಘಟಕಕ್ಕೆ ಐದೈದು ಕಿರು ಪರೀಕ್ಷೆಗಳು. ಮತ್ತೆ ಮುಂದಿನ ಪ್ರಶ್ನೆ ಒಂದನೇ ಸ್ಟಾರ್ಟ್ ಮಾಡೋಣ. ಮತ್ತೆ ಈ ಒಂದು ಮೂರನೇ ಕಿರು ಪರೀಕ್ಷೆಯಲ್ಲಿ ಡಿಗ್ರಿ ಮೂರು ಆಗಿರೋ ಬಹುಪದೋಕ್ತಿಯನ್ನು ಎಂಥ ಬಹುಪದೋಕ್ತಿ ಎನ್ನುತ್ತೇವೆ ಅಂತ, ವರ್ಗ, ಘನ, ರೇಖಾತ್ಮಕ ಯಾವುದು ಅಲ್ಲ ಅನ್ನುವಂಥದ್ದು. ಎರಡನೇ ಪ್ರಶ್ನೆ, ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟಿರುತ್ತವೆ ಅನ್ನುವಂಥ ಉತ್ತರವನ್ನು ಆಯ್ಕೆ ಮಾಡಿ ಬರೀತಕ್ಕಂಥದ್ದು. ಮೂರನೇ ಪ್ರಶ್ನೆ, ಒಂದು ವರ್ಗ ಬಹುಪದೋಕ್ತಿಯ ಸಾಮಾನ್ಯ ರೂಪವನ್ನ ಬರೆಯಿರಿ. ಈ ಒಂದು ಅಂಕದ ಎರಡು ಪ್ರಶ್ನೆಗಳು, ಅಲ್ಲಿ ಮೇಲ್ಗಡೆನೂ ಕೂಡ ಒಂದು ಅಂಕದ ಎರಡು ಪ್ರಶ್ನೆ. ಇನ್ನು ಅಲ್ಫಾ ಮತ್ತು ಬೀಟಾಗಳು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳಾದ್ರೆ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಅಂತ, ಶೂನ್ಯತೆಗಳ ಮೊತ್ತ alpha plus beta is equal to ಸೂತ್ರ ಇದೆಯಲ್ಲ ಮೈನಸ್ ಬಿ ಭಾಗಿಲೆ ಅನ್ನುವಂಥ ಸೂತ್ರವನ್ನು ಬರೀತಕ್ಕಂಥದ್ದು. ಐದನೇ ಪ್ರಶ್ನೆ ಎರಡು ಅಂಕದ ಪ್ರಶ್ನೆಗಳು. ಶೂನ್ಯತೆಗಳ ಮೊತ್ತ ಹಾಗೂ ಗುಣಲಬ್ಧಗಳು ಕ್ರಮವಾಗಿ ಐದು ಮತ್ತು ಆರು ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಇನ್ನು ಆರನೇ ಪ್ರಶ್ನೆ, P of X is equal to X square minus four ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಪ್ರಶ್ನೆ ಏಳು, ಬಹುಪದೋಕ್ತಿಯ ಶೂನ್ಯತೆಗಳು ನಾಲ್ಕು ಮತ್ತು ಮೈನಸ್ ಎರಡು ಆದಾಗ ಅಪೇಕ್ಷಿತ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿರಿ. ಅಂದ್ರೆ ಇಲ್ಲೇನು ಶೂನ್ಯತೆಗಳು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಮಾಡಿ ಅಪೇಕ್ಷಿತ ವರ್ಗ ಬಹುಪದೋಕ್ತಿ ಅಂದ್ರೆ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯುವಂಥದ್ದು. Alpha plus beta is equal to four ಅಂತ ಬರೆದು ಮೈನಸ್ ಬಿ ಭಾಗಿಲೆ ಅಂತ ಬರಿತೀವಲ್ಲ, ಎರಡು ವಿಧಾನಗಳಲ್ಲಿ ಮಾಡ್ತೀವಿ, ಯಾವ್ದಾದ್ರು ಒಂದು ವಿಧಾನದಿಂದ. ಇವು ಶೂನ್ಯತೆಗಳು. ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ನಾಲ್ಕು ಅಂತ ಅಲ್ಲ, ಇಲ್ಲಿ alpha plus beta is equal to ನಾಲ್ಕು ಅನ್ನುವಂತ ಉತ್ತರ ಅಲ್ಲ. ಅಲ್ಫಾ ಅಂದ್ರೆ ನಾಲ್ಕು, ಬೀಟಾ ಅಂದ್ರೆ ಮೈನಸ್ ಎರಡು ಅನ್ನುವಂತ ಉತ್ತರ ನಾಲ್ಕು. ಅದು ಮೈನಸ್ ಎರಡನ್ನ ಮಾಡಿದಾಗ alpha plus beta is equal to ಎರಡು ಅಂತ ಬರುತ್ತೆ. ಇದನ್ನ ಮತ್ತೆ ಅಲ್ಫಾ ಇಂಟು ಬೀಟಾ ಅಂದ್ರೆ ಅದನ್ನ ಗುಣಾಕಾರವನ್ನು ಮಾಡಬೇಕು. ಫೋರ್ ಇಂಟು ಮೈನಸ್ ಟು ಅಂದ್ರೆ ಇದು ಏಟ್ ಅನ್ನುವಂಥದ್ದು. ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ, ಯಾಕಂದ್ರೆ ಇವು ಬರೀ ಶೂನ್ಯತೆಗಳನ್ನ ಕೊಟ್ಟಿದ್ದಾರೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಅಲ್ಲ. ಇನ್ನು ಮೂರು ಅಂಕದ ಪ್ರಶ್ನೆಗಳು, ಎರಡು ಪ್ರಶ್ನೆಗಳಿತ್ತು, ಒಟ್ಟು ಅಂಕ ಆರು. ಎಂಟನೇ ಪ್ರಶ್ನೆ ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಮೈನಸ್ ಏಳು ಎಕ್ಸ್, ಇದು ಆದರ್ಶ ರೂಪದಲ್ಲಿ ಬರ್ಕೊಳ್ಬೇಕು. ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ಇನ್ನು ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಬಹುಪದೋಕ್ತಿಗಳಿಗೆ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಬರೆಯಿರಿ. ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಈ ಮೂರು ಪ್ರಶ್ನೆಗಳಿಗೆ ಬರೆಯುವಂಥದ್ದು. ನಾಲ್ಕು ಅಂಕದ ಪ್ರಶ್ನೆ, ಮತ್ತೆ ಇಲ್ಲಿ ನಕ್ಷೆಗಳನ್ನು ಕೊಡಲಾಗಿದೆ. ಆ ನಕ್ಷೆಗಳಿಗೆ ನಕ್ಷೆಗಳನ್ನು ನೋಡಿಕೊಂಡು ಆ ಒಂದು ಚಿತ್ ನಕ್ಷೆಯ ಸಹಾಯದಿಂದ ಆ ಈ ಬಹುಪದೋಕ್ತಿ ಅಂದ್ರೆ ಪಿ ಎಫ್ ಎಕ್ಸ್ ನ ಶೂನ್ಯತೆಗಳ ಸಂಖ್ಯೆಯನ್ನು ಇಲ್ಲಿ ಬರೆಯುವಂಥದ್ದು. ಇನ್ನು ನೆಕ್ಸ್ಟ್ ನಾಲ್ಕನೇ ಒಂದು ಕಿರು ಪರೀಕ್ಷೆ, ಅದೇ ಘಟಕ. ಇಲ್ಲಿ ಮತ್ತೆ P of x is equal to x square minus two x minus ಎಂಟು ಆದರೆ ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳನ್ನು ಕಂಡು ಹಿಡಿದು ಅವುಗಳನ್ನ ಗುಣಾಕಾರ ಮಾಡಬೇಕು, ಅದು ಶೂನ್ಯತೆಗಳ ಗುಣಲಬ್ಧ ಉತ್ತರವನ್ನು ಬರೆಯುವಂಥದ್ದು. ಈ ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಕ್ರಮವಾಗಿ ಅಂದ್ರೆ ಕ್ರಮವಾಗಿ ಅಂತಂದ್ರೆ minus minus five two five minus two minus five minus two two five ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು ಅಷ್ಟೇ. ಇನ್ನು ಮೂರನೇ ಪ್ರಶ್ನೆ, ಅಲ್ಫಾ ಮತ್ತು ಬೀಟಾಗಳು x square plus x plus ಒಂದರ ಬಹುಪದೋಕ್ತಿಯ ಶೂನ್ಯತೆಗಳಾದ್ರೆ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಶೂನ್ಯತೆಗಳ ಮೊತ್ತ ಅಂತ ಅರ್ಥ ಇದು. ಅಲ್ಫಾ ಮತ್ತು ಬೀಟಾಗಳು ಆ ಬಹುಪದೋಕ್ತಿಯ ಶೂನ್ಯತೆಗಳಾದ್ರೆ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಶೂನ್ಯತೆಗಳ ಮೊತ್ತವನ್ನ ಕಂಡುಹಿಡಿಯಿರಿ ಅನ್ನ. ನಾಲ್ಕನೇ ಪ್ರಶ್ನೆ, ಎಂಟು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು x cube minus two x plus fifteen ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನ ಬರೆಯಿರಿ. ಇಲ್ಲಿ ಐದನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ ರೂಟ್ ಐದು ಮತ್ತು ಸೊನ್ನೆ ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಆರನೇ ಪ್ರಶ್ನೆ, ಇಲ್ಲಿ four into root three x square plus five x minus two into root three ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಏಳನೇ ಪ್ರಶ್ನೆ, ಅಲ್ಫಾ ಮತ್ತು ಬೀಟಾಗಳು ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಮೈನಸ್ ಒಂದರ ಬಹುಪದೋಕ್ತಿಯ ಶೂನ್ಯತೆಗಳಾದರೆ alpha square beta into plus alpha into beta ಅಂದ್ರೆ ಇಲ್ಲಿ ಅಲ್ಫಾ ಮತ್ತು ಬೀಟಾನ ಕಾಮನ್ ತೆಕ್ಕೊಂಡೆ ಅಂದ್ರೆ ಇಲ್ಲಿ ನಮ್ಗೆ ಉಳಿತಕ್ಕಂಥದ್ದು ಅಲ್ಫಾ ಮತ್ತು ಬೀಟಾವನ್ನ ಕಾಮನ್ ತೆಕ್ಕೊಂಡ್ರೆ ಇಲ್ಲಿ ಅಲ್ಫಾ ಪ್ಲಸ್ ಬೀಟಾ ಅಂತ ಉಳಿತದೆ. ಅಂದ್ರೆ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನ ಕಂಡುಹಿಡಿಬೇಕು. ಮೊತ್ತದ ಉತ್ತರ ಇಲ್ಲಿ ಆದೇಶಿಸಬೇಕು, ಗುಣಲಬ್ಧ ಇಲ್ಲಿ ಉತ್ತರವನ್ನು ಆದೇಶಿಸಿ ಎರಡು ಗುಣಾಕಾರ ಮಾಡಿದ್ರೆ ಇದರ ಬೆಲೆಯನ್ನ ಬರುತ್ತೆ. ಇನ್ನು ಮೂರು ಅಂಕದ ಪ್ರಶ್ನೆಗಳು, ಆರು ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ.
ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುವು ಬಹುಪದೋಕ್ತಿಗಳಾಗಿವೆ? ಈ ಒಂದು ಎರಡು ಮೂರು ಪ್ರಶ್ನೆಗಳಲ್ಲಿ ಯಾವುವು ಬಹುಪದೋಕ್ತಿಗಳಾಗಿವೆ, ಯಾವುವು ಅಲ್ಲ ಅನ್ನುವಂಥದ್ದು ಉತ್ತರವನ್ನು ಬರೆಯುವಂಥದ್ದು. ಇನ್ನು ಹತ್ ಹತ್ತನೇ ಪ್ರಶ್ನೆ ನಾಲ್ಕು ಅಂಕದ್ದು, ಉತ್ತರಿಸಿ. ರೇಖಾತ್ಮಕ ಬಹುಪದೋಕ್ತಿ, ವರ್ಗ ಬಹುಪದೋಕ್ತಿ, ಘನ ಬಹುಪದೋಕ್ತಿ ಇವುಗಳ ಆದರ್ಶ ರೂಪ ಬರೀರಿ ಮತ್ತು ಅವುಗಳ ಮಹತ್ತಮ ಘಾತ ಬರೀರಿ ಹಾಗೂ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ. ಅಂದ್ರೆ ರೇಖಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪ ಬರೀಬೇಕು, ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಬರೀಬೇಕು, ರೇಖಾತ್ಮಕ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆಯನ್ನ ಬರೆಯುವಂಥದ್ದು. ಈಗ ಕೊನೆಯ ಒಂದು ಕಿರು ಪರೀಕ್ಷೆ, ಐದನೇ ಕಿರು ಪರೀಕ್ಷೆ, ಘಟಕ ಅದೇ ಬಹುಪದೋಕ್ತಿಗಳು. P of x is equal to four x square plus eight eight x ಈ ಬಹುಪದೋಕ್ತಿಯ ಶೂನ್ಯತೆಗಳು ಯಾವ್ಯಾವ ಬರ್ತಾವ ಅಂತಕ್ಕಂಥ ಉತ್ತರವನ್ನು ಬರೀಬೇಕು. ಇಲ್ಲಿ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಶೂನ್ಯತೆಗಳ ಮೊತ್ತ, ಇದು ಶೂನ್ಯತೆಗಳ ಗುಣಲಬ್ಧ ಅಂತ ಏನ್ ಕೊಡ್ತಿದ್ರಲ್ಲ ಹಿಂದೆ, ಆ ರೀತಿ ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧಗಳನ್ನು ಕೊಟ್ಟಾಗ ವರ್ಗ ಬಹುಪದೋಕ್ತಿಯನ್ನು ರಚನೆ ಮಾಡ್ತೀವಲ್ಲ, ಆ ವರ್ಗ ಬಹುಪದೋಕ್ತಿ ಯಾವುದು ಅಂತಕ್ಕಂಥದ್ದು ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಇಲ್ಲಿ ಬರೆಯುವಂಥದ್ದು. ಮೂರನೇ ಪ್ರಶ್ನೆ ಎರಡು ಅಂಕದ್ದು, ರೇಖಾತ್ಮಕ ವರ್ಗ ಮತ್ತು ಘನ ಬಹುಪದೋಕ್ತಿಗಳ ಡಿಗ್ರಿಗಳನ್ನ ಕ್ರಮವಾಗಿ ಬರೆಯಿರಿ. First degree, second degree, third ಡಿಗ್ರಿಗಳನ್ನ ಕ್ರಮವಾಗಿ ಬರೆಯಿರಿ ಅಂತ. ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧದ ತಾಳೆ ನೋಡುವ ಸೂತ್ರ ಅಂದ್ರೆ ಶೂನ್ಯತೆಗಳ ಮೊತ್ತ is equal to minus b ಭಾಗಿಲೆ alpha plus beta is equal to ಅಂತ ಬಿ ಮೈನಸ್ ಬಿ ಭಾಗಿಲೆ ಅಂತ ಬರಿತೀವಲ್ಲ, ಆ ಸೂತ್ರವನ್ನ ಬರೀತಕ್ಕಂಥ ಎರಡು ಸೂತ್ರಗಳು. ಐದನೇ ಪ್ರಶ್ನೆ, P of x is equal to x square minus six x plus k ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆ ಎರಡರಷ್ಟು ಆದಾಗ ಕೆ ಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತಿದೆ ಪ್ರಶ್ನೆ. ಆರನೇ ಪ್ರಶ್ನೆ, ಅಲ್ಫಾ ಮತ್ತು ಬೀಟಾಗಳು ಈ ಒಂದು ಬಹುಪದೋಕ್ತಿಯ ಶೂನ್ಯತೆ ಶೂನ್ಯತೆಗಳಾದ್ರೆ one by alpha plus one by beta ಬೆಲೆ ಕಂಡುಹಿಡಿರಿ ಅಂದ್ರೆ ಇದಕ್ಕೆ ಲಸ ತೆಕ್ಕೋಬೇಕು, ಅಲ್ಫಾ ಇಂಟು ಬೀಟಾ ಅಂತ ಬರುತ್ತೆ, ಈ ಕಡೆ ಬೀಟಾ ಪ್ಲಸ್ ಅಲ್ಫಾ ಅಂದ್ರೆ ಮತ್ತೆ ಆ ಶೂನ್ಯತೆಗಳು alpha plus beta, beta plus alpha ಅಂದ್ರೆ ಒಂದೇ. ಈ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನು ಕಂಡುಹಿಡಿಬೇಕು. ಮೊತ್ತ ಮೇಲ್ಗಡೆ, ಗುಣಲಬ್ಧಗಳನ್ನ ಕೆಳಗಡೆ ಆದೇಶಿಸಿ ಅದನ್ನ ಬೆಲೆಯನ್ನ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಈ ಕೆಳಗಿನ ಬಹುಪದೋಕ್ತಿಗಳ ಮಹತ್ತಮ ಘಾತ ಎಷ್ಟು ಅಂತ ಉತ್ತರವನ್ನು ಬರೀಬೇಕು, ಎರಡು ಅಂಕದ ಪ್ರಶ್ನೆ. ಇನ್ನು ಎಂಟನೇ ಪ್ರಶ್ನೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನ ತಾಳೆ ನೋಡ್ತಕ್ಕಂಥದ್ದು. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಬಹುಪದೋಕ್ತಿಗಳ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತ ಉತ್ತರವನ್ನು ಬರೀಬೇಕು. ನಾಲ್ಕನೇ ಪ್ರಶ್ನೆ, ಮತ್ತೆ ಕೊಟ್ಟಿರುವ ನಕ್ಷೆಗಳನ್ನು ನೋಡಿ ಇಲ್ಲಿ ಎಷ್ಟು ಈ ಒಂದು ಪ್ರತಿಯೊಂದು ನಕ್ಷೆಗೆ ಎಷ್ಟು ಶೂನ್ಯತೆಗಳಿವೆ ಅನ್ನುವಂಥ ಉತ್ತರವನ್ನ ಬರೀಬೇಕು ಅನ್ನುವಂಥ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಪ್ರತಿಯೊಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಸ್ಕೋರ್ ಮೋರ್ ಅಂದರೆ ಹೆಚ್ಚು ಅಂಕಗಳನ್ನು ಗಳಿಸುವುದಕ್ಕೋಸ್ಕರ, ಹೆಚ್ಚು ಅಂಕಗಳನ್ನು ಗಳಿಸಲು ಪ್ರಯತ್ನಿಸುತ್ತಿರುವ ವಿದ್ಯಾರ್ಥಿಗಳಿಗೋಸ್ಕರ ನಾನು ಸ್ಕೋರಿಂಗ್ ಪ್ಯಾಕೇಜ್ ಅನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ನಾನು ಮಾಡಿರೋ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತು ಅಂದ್ರೆ ದಯವಿಟ್ಟು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ದಯವಿಟ್ಟು ಕ್ಲಿಕ್ ಮಾಡಿ ಅಂತ ಹೇಳುತ್ತಾ, ತಾವು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.